ಅವರಿಬ್ಬರಿಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಆಗಿತ್ತು. ಫೇಸ್ಬುಕ್ನಲ್ಲಿ ಪ್ರೀತಿ ಅರಳಿತು. ಸಪ್ತಪದಿ ತುಳಿದು ಸುಖ ಸಂಸಾರ ಶುರು ಮಾಡಿದ್ದ ಆ ಜೋಡಿಯ ಜೀವನ ದುರಂತ ಅಂತ್ಯವನ್ನ ಕಂಡಿದೆ. ಪತಿಯೇ ಪತ್ನಿಯನ್ನ ಇಪ್ಪತ್ತೈದು ಬಾರಿ ಚಾಕುವಿನಿಂದ ಇರಿದು ಹತ್ಯೆ ಮಾಡಿದ್ದಾನೆ.
ಇಪ್ಪತ್ಮೂರು ವರ್ಷದ ಪತ್ನಿಗೆ ಇಪ್ಪತ್ತೈದು ಬಾರಿ ಇರಿದ ಪತಿ. ಡೆಡ್ಲಿ ಮರ್ಡರ್ಗೆ ಬೆಚ್ಚಿ ಬಿದ್ದ tumakuru ಮಂದಿ. ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋ ತನಕ ಅಂತಾರ. ಆದ್ರೆ ಪ್ರತಿದಿನ ರಾತ್ರಿಯು ಜಗಳ ಮುಂದುವರೆದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ ದೃಶ್ಯವೇ ಸಾಕ್ಷಿ. ಪತಿಯೇ ಪತ್ನಿಯನ್ನ ಇಪ್ಪತ್ತೈದು ಬಾರಿ ಚಾಕುವಿನಿಂದ ಇರಿದು ಭೀಕರವಾಗಿ ಹತ್ಯೆ ಮಾಡಿದ್ದಾನೆ. ಹಣೆಯಲ್ಲಿ ಕುಂಕುಮ ಇಟ್ಕೊಂಡು ಮೊಬೈಲ್ನಲ್ಲಿ ರೀಲ್ಸ್ ಮಾಡ್ತಿರೋ ಈಕೆ ಹೆಸರು ಗೀತಾ. ಮೂಲತಃ ಮಂಡ್ಯದ ಗಣನೂರು ಗ್ರಾಮದವಳು. ಈಕೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಮಕೂರಿನ ಕೊರಟಗೆರೆ ತಾಲೂಕಿನ ಅಮೃತಗಿರಿ ಗ್ರಾಮದ ನವೀನ್ ಪರಿಚಯವಾಗಿತ್ತು. ಈ ಪರಿಚಯ ಪ್ರೀತಿಗೆ ತಿರುಗಿತ್ತು. ನಂತರ ಇಬ್ಬರು ಮದುವೆಯಾಗಿ ಪ್ರತ್ಯೇಕವಾಗಿ ವಾಸವಾಗಿದ್ರು.
ಒಂದು ಒಂದು ವರ್ಷ ಒಂದು ವರ್ಷದ ಮೇಲೆ ನಾಲ್ಕು ತಿಂಗಳಾಯ್ತು ಬಾಡಿಗೆ ಬಂದ್ರು. ಚೆನ್ನಾಗಿ ಇದ್ಕೊಂಡು ಹೋಗ್ತಾ ಇದ್ರು. ಗಂಡ ಹೆಂಡತಿ ಇಬ್ರು ಲವ್ ಮ್ಯಾರೇಜ್ ಆಗಿದ್ರು. ಲವ್ ಮ್ಯಾರೇಜ್ ಆಗಿದ್ರು. ಅವ್ನು ಬಾಡಿಗೆಗೆ ಬೇಕಣ ಅಂತ ಕೇಳ್ಕೊಂಬಂದ್ರು, ಕೊಟ್ಟಿದ್ದು. ಆಮೇಲೆ ಈ ತರ ಮಾಡ್ಕೊಂಡಿದ್ದಾರೆ. ಅದು ನಮಗೆ ವಿಷಯ ಗೊತ್ತಾಗಿದ್ದು ಹನ್ನೆರಡು ಗಂಟೆಗೆ ನನಗೆ ವಿಷಯ ಗೊತ್ತಾಯ್ತು. ನಾನು ಮಗುಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಹಾಸ್ಪಿಟ್ಲ್ ಇದ್ದಾಗ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಏನೋ ಇದು ಮಾಡ್ಕೊಂಡು ಬಾಗಿಲು ತೆಗ್ದಿಲ್ಲ ಅಂತ. ಅವಾಗ ಹೋಗಿ ನೋಡಿದಾಗ ಕೊಲೆ ಮಾಡಿ ಓಡೋಗಿದ್ದಾನೆ.
ಈ ಮುದ್ದದ ಜೋಡಿ ತುಮಕೂರಿನ ಅಂತರಸನಹಳ್ಳಿಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿದ್ರು. ಇವರ ಮೂರು ವರ್ಷದ ದಾಂಪತ್ಯಕ್ಕೆ ಒಂದೂವರೆ ವರ್ಷದ ಮಗು ಸಾಕ್ಷಿಯಾಗಿತ್ತು. ಆದ್ರೆ ನವೀನ್ ಹಾಗೂ ಗೀತಾ ನಡುವೆ ಮನೆ ಬಾಡಿಗೆ ವಿಚಾರಕ್ಕೆ ಪದೇ ಪದೇ ಜಗಳವಾಗ್ತಿತ್ತಂತೆ. ಕೈನಲ್ಲಿ ಚಾಕು ಹಿಡಿದ ಪತಿ ನವೀನ್ ಪತ್ನಿಯ ಕತ್ತಿಗೆ ಇಪ್ಪತ್ತೈದಕ್ಕೂ ಹೆಚ್ಚು ಬಾರಿ ಚಾಕು ಹಿಡಿದು ಕೊಲೆ ಮಾಡಿದ್ದಾನೆ.
ಸರ್, ನಮ್ಮ ಅಂಗಡಿಲಿ ಮುಂಚೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಯುಗಾದಿಗಿಂತ ಮುಂಚೆ ಮಾಡಿದ್ದು. ಯುಗಾದಿ ಹಬ್ಬದಲ್ಲಿ ನಮ್ಮ ಅಪ್ಪಾಜಿ ಹತ್ರ ದುಡ್ಡು ಕದ್ದಿದ್ದೀನಿ ಅಂತ ಹೇಳ್ಬಿಟ್ಟು ಅಂಗಡಿ ಒದೆ ತಿನ್ನಿಸ್ಕೊಂಡು ನಮ್ಮ ಅಪ್ಪಾಜಿ ಹತ್ರ ಬಿಟ್ಟೋಗ್ಬಿಟ್ಟಿದ್ದ. ತಿರ್ಗಾ ನಿನ್ನೆ ಶುಕ್ರವಾರದಿಂದ ಬಂದಿರೋದು. ಶುಕ್ರವಾರದಿಂದ ಬಂದು ನಿನ್ನೆ ಸಂಜೆ ಸಂಬಳ ದುಡ್ಡು ಇಸ್ಕೊಂಡು ಹೋಗಿರೋದಷ್ಟೇ.
ಅಲ್ಲ, ಹೇಗೆ ಪರಿಚಯ ನಿಮಗೆ ಅಂತ?
ಅಲ್ಲಿ ಬೇರೆಯವ್ರ ಅಂಗಡಿಲಿ ಯಾರ ಅಂಗಡಿಲಿ ಕೆಲಸ ಮಾಡ್ತಿದ್ನೇನೋ ಗೊತ್ತಿಲ್ಲ. ಮಾರ್ಕೆಟಲ್ಲಿ ನಮ್ಮ ಅಂಗಡಿ ಹತ್ರ ಬಂದಾಗ ಕೆಲಸ ಬೇಕು ಅಂತಂದ್ರೆ ಸರಿ ನಮ್ಮ ಅಂಗಡಿಲಿ ಯಾರು ಕೆಲಸ ಇರ್ಲಿವಲ್ಲ, ಸರಿ ಬಾರಪ್ಪ ಆಯಿತು ಮಾಡು ಅಂತ ಸೇರಿಸ್ಕೊಂಡಿದ್ವಿ ಅಷ್ಟೇ.
ಸದ್ಯ ಆರೋಪಿ ನವೀನ್ ಪರಾರಿಯಾಗಿದ್ದಾನೆ. tumakuru ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರೀತಿಸಿ ಮದುವೆಯಾಗೋದು ಮುಖ್ಯವಲ್ಲ, ಪ್ರೀತಿಯ ಸಾಗರದಲ್ಲಿ ಈಜಿ ದಡ ಸೇರೋದು ತುಂಬಾ ಮುಖ್ಯ. ಜಗದೀಶ್ ಮಾಚಘಟ್ಟ, republic Kannada, Tumakuru.
ಅವರಿಬ್ಬರಿಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಆಗಿತ್ತು. ಫೇಸ್ಬುಕ್ನಲ್ಲಿ ಪ್ರೀತಿ ಅರಳಿತು. ಸಪ್ತಪದಿ ತುಳಿದು ಸುಖ ಸಂಸಾರ ಶುರು ಮಾಡಿದ್ದ ಆ ಜೋಡಿಯ ಜೀವನ ದುರಂತ ಅಂತ್ಯವನ್ನ ಕಂಡಿದೆ. ಪತಿಯೇ ಪತ್ನಿಯನ್ನ ಇಪ್ಪತ್ತೈದು ಬಾರಿ ಚಾಕುವಿನಿಂದ ಇರಿದು ಹತ್ಯೆ ಮಾಡಿದ್ದಾನೆ.
ಇಪ್ಪತ್ಮೂರು ವರ್ಷದ ಪತ್ನಿಗೆ ಇಪ್ಪತ್ತೈದು ಬಾರಿ ಇರಿದ ಪತಿ. ಡೆಡ್ಲಿ ಮರ್ಡರ್ಗೆ ಬೆಚ್ಚಿ ಬಿದ್ದ tumakuru ಮಂದಿ. ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋ ತನಕ ಅಂತಾರ. ಆದ್ರೆ ಪ್ರತಿದಿನ ರಾತ್ರಿಯು ಜಗಳ ಮುಂದುವರೆದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ ದೃಶ್ಯವೇ ಸಾಕ್ಷಿ. ಪತಿಯೇ ಪತ್ನಿಯನ್ನ ಇಪ್ಪತ್ತೈದು ಬಾರಿ ಚಾಕುವಿನಿಂದ ಇರಿದು ಭೀಕರವಾಗಿ ಹತ್ಯೆ ಮಾಡಿದ್ದಾನೆ. ಹಣೆಯಲ್ಲಿ ಕುಂಕುಮ ಇಟ್ಕೊಂಡು ಮೊಬೈಲ್ನಲ್ಲಿ ರೀಲ್ಸ್ ಮಾಡ್ತಿರೋ ಈಕೆ ಹೆಸರು ಗೀತಾ. ಮೂಲತಃ ಮಂಡ್ಯದ ಗಣನೂರು ಗ್ರಾಮದವಳು. ಈಕೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಮಕೂರಿನ ಕೊರಟಗೆರೆ ತಾಲೂಕಿನ ಅಮೃತಗಿರಿ ಗ್ರಾಮದ ನವೀನ್ ಪರಿಚಯವಾಗಿತ್ತು. ಈ ಪರಿಚಯ ಪ್ರೀತಿಗೆ ತಿರುಗಿತ್ತು. ನಂತರ ಇಬ್ಬರು ಮದುವೆಯಾಗಿ ಪ್ರತ್ಯೇಕವಾಗಿ ವಾಸವಾಗಿದ್ರು.
ಒಂದು ಒಂದು ವರ್ಷ ಒಂದು ವರ್ಷದ ಮೇಲೆ ನಾಲ್ಕು ತಿಂಗಳಾಯ್ತು ಬಾಡಿಗೆ ಬಂದರು. ಚೆನ್ನಾಗಿ ಇದ್ಕೊಂಡು ಹೋಗ್ತಾ ಇದ್ರು. ಗಂಡ ಹೆಂಡತಿ ಇಬ್ರು ಲವ್ ಮ್ಯಾರೇಜ್ ಆಗಿದ್ರು. ಲವ್ ಮ್ಯಾರೇಜ್ ಆಗಿದ್ರು. ಅವ್ನು ಬಾಡಿಗೆಗೆ ಬೇಕಣ ಅಂತ ಕೇಳ್ಕೊಂಬಂದ್ರು, ಕೊಟ್ಟಿದ್ದು. ಆಮೇಲೆ ಈ ತರ ಮಾಡ್ಕೊಂಡಿದ್ದಾರೆ. ಅದು ನಮಗೆ ವಿಷಯ ಗೊತ್ತಾಗಿದ್ದು ಹನ್ನೆರಡು ಗಂಟೆಗೆ ನನಗೆ ವಿಷಯ ಗೊತ್ತಾಯ್ತು. ನಾನು ಮಗುಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಹಾಸ್ಪಿಟ್ಲ್ ಇದ್ದಾಗ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಏನೋ ಇದು ಮಾಡ್ಕೊಂಡು ಬಾಗಿಲು ತೆಗ್ದಿಲ್ಲ ಅಂತ. ಅವಾಗ ಹೋಗಿ ನೋಡಿದಾಗ ಕೊಲೆ ಮಾಡಿ ಓಡೋಗಿದ್ದ.
ಈ ಮುದ್ದದ ಜೋಡಿ ತುಮಕೂರಿನ ಅಂತರಸನಹಳ್ಳಿಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿದ್ರು. ಇವರ ಮೂರು ವರ್ಷದ ದಾಂಪತ್ಯಕ್ಕೆ ಒಂದೂವರೆ ವರ್ಷದ ಮಗು ಸಾಕ್ಷಿಯಾಗಿತ್ತು. ಆದ್ರೆ ನವೀನ್ ಹಾಗೂ ಗೀತಾ ನಡುವೆ ಮನೆ ಬಾಡಿಗೆ ವಿಚಾರಕ್ಕೆ ಪದೇ ಪದೇ ಜಗಳವಾಗ್ತಿತ್ತಂತೆ. ಕೈನಲ್ಲಿ ಚಾಕು ಹಿಡಿದ ಪತಿ ನವೀನ್ ಪತ್ನಿಯ ಕತ್ತಿಗೆ ಇಪ್ಪತ್ತೈದಕ್ಕೂ ಹೆಚ್ಚು ಬಾರಿ ಚಾಕು ಇರಿದು ಕೊಲೆ ಮಾಡಿದ್ದಾನೆ.
ಸರ್, ನಮ್ಮ ಅಂಗಡಿಲಿ ಮುಂಚೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಯುಗಾದಿಗಿಂತ ಮುಂಚೆ ಮಾಡಿದ್ದು. ಯುಗಾದಿ ಹಬ್ಬದಲ್ಲಿ ನಮ್ಮ ಅಪ್ಪಾಜಿ ಹತ್ರ ದುಡ್ಡು ಕದ್ದಿದ್ದೀನಿ ಅಂತ ಹೇಳ್ಬಿಟ್ಟು ಅಂಗಡಿ ಒದೆ ತಿನ್ನಿಸ್ಕೊಂಡು ನಮ್ಮ ಅಪ್ಪಾಜಿ ಹತ್ರ ಬಿಟ್ಟೋಗ್ಬಿಟ್ಟಿದ್ದ. ತಿರ್ಗಾ ನಿನ್ನೆ ಶುಕ್ರವಾರದಿಂದ ಬಂದಿರೋದು. ಶುಕ್ರವಾರದಿಂದ ಬಂದು ನಿನ್ನೆ ಸಂಜೆ ಸಂಬಳ ದುಡ್ಡು ಇಸ್ಕೊಂಡು ಹೋಗಿರೋದಷ್ಟೇ.
ಅಂದ್ರೆ ಹೇಗೆ ಪರಿಚಯ ನಿಮಗೆ ಅಂತ?
ಅಲ್ಲಿ ಬೇರೆಯವ್ರ ಅಂಗಡಿಲಿ ಯಾರ ಅಂಗಡಿಲಿ ಕೆಲಸ ಮಾಡ್ತಿದ್ನೇನೋ ಗೊತ್ತಿಲ್ಲ ಮಾರ್ಕೆಟಲ್ಲಿ. ನಮ್ಮ ಅಂಗಡಿ ಹತ್ರ ಬಂದಾಗ ಕೆಲಸ ಬೇಕು ಅಂತಂದ್ರೆ ಸರಿ ನಮ್ಮ ಅಂಗಡಿಲಿ ಯಾರು ಕೆಲಸ ಇರಲಿವಲ್ಲ, ಸರಿ ಬಾರಪ್ಪ ಆಯಿತು ಮಾಡು ಅಂತ ಸೇರಿಸ್ಕೊಂಡಿದ್ವಿ ಅಷ್ಟೇ.
ಸದ್ಯ ಆರೋಪಿ ನವೀನ್ ಪರಾರಿಯಾಗಿದ್ದಾನೆ. tumakuru ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರೀತಿಸಿ ಮದುವೆಯಾಗೋದು ಮುಖ್ಯವಲ್ಲ, ಪ್ರೀತಿಯ ಸಾಗರದಲ್ಲಿ ಈಜಿ ದಡ ಸೇರೋದು ತುಂಬಾ ಮುಖ್ಯ. ಜಗದೀಶ್ ಮಾಚಘಟ್ಟ, republic kannada, tumakuru.
ಅವರಿಬ್ಬರಿಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಆಗಿತ್ತು. ಫೇಸ್ಬುಕ್ನಲ್ಲಿ ಪ್ರೀತಿ ಅರಳಿತು. ಸಪ್ತಪದಿ ತುಳಿದು ಸುಖ ಸಂಸಾರ ಶುರು ಮಾಡಿದ್ದ ಆ ಜೋಡಿಯ ಜೀವನ ದುರಂತ ಅಂತ್ಯವನ್ನ ಕಂಡಿದೆ. ಪತಿಯೇ ಪತ್ನಿಯನ್ನ ಇಪ್ಪತ್ತೈದು ಬಾರಿ ಚಾಕುವಿನಿಂದ ಇರಿದು ಹತ್ಯೆ ಮಾಡಿದ್ದಾನೆ.
ಇಪ್ಪತ್ಮೂರು ವರ್ಷದ ಪತ್ನಿಗೆ ಇಪ್ಪತ್ತೈದು ಬಾರಿ ಇರಿದ ಪತಿ. ಡೆಡ್ಲಿ ಮರ್ಡರ್ಗೆ ಬೆಚ್ಚಿ ಬಿದ್ದ tumakuru ಮಂದಿ. ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತಾರೆ. ಆದ್ರೆ ಪ್ರತಿದಿನ ರಾತ್ರಿಯು ಜಗಳ ಮುಂದುವರೆದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ ದೃಶ್ಯವೇ ಸಾಕ್ಷಿ. ಪತಿಯೇ ಪತ್ನಿಯನ್ನ ಇಪ್ಪತ್ತೈದು ಬಾರಿ ಚಾಕುವಿನಿಂದ ಇರಿದು ಭೀಕರವಾಗಿ ಹತ್ಯೆ ಮಾಡಿದ್ದಾನೆ. ಹಣೆಯಲ್ಲಿ ಕುಂಕುಮ ಇಟ್ಕೊಂಡು ಮೊಬೈಲ್ನಲ್ಲಿ ರೀಲ್ಸ್ ಮಾಡ್ತಿರೋ ಈಕೆ ಹೆಸರು ಗೀತಾ. ಮೂಲತಃ ಮಂಡ್ಯದ ಗಣನೂರು ಗ್ರಾಮದವಳು. ಈಕೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಮಕೂರಿನ ಕೊರಟಗೆರೆ ತಾಲೂಕಿನ ಅಮೃತಗಿರಿ ಗ್ರಾಮದ ನವೀನ್ ಪರಿಚಯವಾಗಿತ್ತು. ಈ ಪರಿಚಯ ಪ್ರೀತಿಗೆ ತಿರುಗಿತ್ತು. ನಂತರ ಇಬ್ಬರು ಮದುವೆಯಾಗಿ ಪ್ರತ್ಯೇಕವಾಗಿ ವಾಸವಾಗಿದ್ರು.
ಒಂದು ಒಂದು ವರ್ಷ ಒಂದು ವರ್ಷದ ಮೇಲೆ ನಾಲ್ಕು ತಿಂಗಳಾಯ್ತು ಬಾಡಿಗೆ ಬಂದು. ಚೆನ್ನಾಗಿ ಇದ್ಕೊಂಡು ಹೋಗ್ತಾ ಇದ್ರು. ಗಂಡ ಹೆಂಡತಿ ಇಬ್ರು ಲವ್ ಮ್ಯಾರೇಜ್ ಆಗಿದ್ರು. ಲವ್ ಮ್ಯಾರೇಜ್ ಆಗಿದ್ರು. ಅವ್ನು ಬಾಡಿಗೆಗೆ ಬೇಕಣ ಅಂತ ಕೇಳ್ಕೊಂಬಂದ್ರು, ಕೊಟ್ಟಿದ್ದ. ಆಮೇಲೆ ಈ ತರ ಮಾಡ್ಕೊಂಡಿದ್ದಾರೆ. ಅದು ನಮಗೆ ವಿಷಯ ಗೊತ್ತಾಗಿದ್ದು ಹನ್ನೆರಡು ಗಂಟೆಗೆ ನನಗೆ ವಿಷಯ ಗೊತ್ತಾಯ್ತು. ನಾನು ಮಗುಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಹಾಸ್ಪಿಟ್ಲ್ ಇದ್ದಾಗ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಏನೋ ಇದು ಮಾಡ್ಕೊಂಡೆ ಬಾಗಿಲು ತೆಗ್ದಿಲ್ಲ ಅಂತ. ಅವಾಗ ಹೋಗಿ ನೋಡಿದಾಗ ಕೊಲೆ ಮಾಡಿ ಓಡೋಗಿದ್ದ.
ಈ ಮುದ್ದದ ಜೋಡಿ ತುಮಕೂರಿನ ಅಂತರಸನಹಳ್ಳಿಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿದ್ರು. ಇವರ ಮೂರು ವರ್ಷದ ದಾಂಪತ್ಯಕ್ಕೆ ಒಂದೂವರೆ ವರ್ಷದ ಮಗು ಸಾಕ್ಷಿಯಾಗಿತ್ತು. ಆದ್ರೆ ನವೀನ್ ಹಾಗೂ ಗೀತಾ ನಡುವೆ ಮನೆ ಬಾಡಿಗೆ ವಿಚಾರಕ್ಕೆ ಪದೇ ಪದೇ ಜಗಳವಾಗ್ತಿತ್ತಂತೆ. ಕೈನಲ್ಲಿ ಚಾಕು ಹಿಡಿದ ಪತಿ ನವೀನ್ ಪತ್ನಿಯ ಕತ್ತಿಗೆ ಇಪ್ಪತ್ತೈದಕ್ಕೂ ಹೆಚ್ಚು ಬಾರಿ ಚಾಕು ಇರಿದು ಕೊಲೆ ಮಾಡಿದ್ದಾನೆ.
ಸರ್, ನಮ್ಮ ಅಂಗಡಿಲಿ ಮುಂಚೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಯುಗಾದಿಗಿಂತ ಮುಂಚೆ ಮಾಡಿದ್ದು. ಯುಗಾದಿ ಹಬ್ಬದಲ್ಲಿ ನಮ್ಮ ಅಪ್ಪಾಜಿ ಹತ್ರ ದುಡ್ಡು ಕದ್ದಿದ್ದೀನಿ ಅಂತ ಹೇಳ್ಬಿಟ್ಟು ಅಂಗಡಿ ಒದೆ ತಿನ್ನಿಸ್ಕೊಂಡು ನಮ್ಮ ಅಪ್ಪಾಜಿ ಹತ್ರ ಬಿಟ್ಟೋಗ್ಬಿಟ್ಟಿದ್ದ. ತಿರ್ಗಾ ನಿನ್ನೆ ಶುಕ್ರವಾರದಿಂದ ಬಂದಿರೋದು. ಶುಕ್ರವಾರದಿಂದ ಬಂದು ನಿನ್ನೆ ಸಂಜೆ ಸಂಬಳ ದುಡ್ಡು ಇಸ್ಕೊಂಡು ಹೋಗಿರೋದಷ್ಟೇ.
ಅಂದ್ರೆ ಹೇಗೆ ಪರಿಚಯ ನಿಮಗೆ ಅಂತ?
ಅಲ್ಲಿ ಬೇರೆಯವ್ರ ಅಂಗಡಿಲಿ ಯಾರ ಅಂಗಡಿಲಿ ಕೆಲಸ ಮಾಡ್ತಿದ್ನೇನೋ ಗೊತ್ತಿಲ್ಲ ಮಾರ್ಕೆಟಲ್ಲಿ. ನಮ್ಮ ಅಂಗಡಿ ಹತ್ರ ಬಂದಾಗ ಕೆಲಸ ಬೇಕು ಅಂತಂದ್ರೆ ಸರಿ, ನಮ್ಮ ಅಂಗಡಿಲಿ ಯಾರು ಕೆಲಸ ಇರಲಿವಲ್ಲ, ಸರಿ ಬಾರಪ್ಪ ಆಯಿತು ಮಾಡು ಅಂತ ಸೇರಿಸ್ಕೊಂಡಿದ್ದೀವಿ ಅಷ್ಟೇ.
ಸದ್ಯ ಆರೋಪಿ ನವೀನ್ ಪರಾರಿಯಾಗಿದ್ದಾನೆ. tumakuru ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರೀತಿಸಿ ಮದುವೆಯಾಗೋದು ಮುಖ್ಯವಲ್ಲ, ಪ್ರೀತಿಯ ಸಾಗರದಲ್ಲಿ ಈಜಿ ದಡ ಸೇರೋದು ತುಂಬಾ ಮುಖ್ಯ. Jagadish Machagatta, Republic Kannada, Tumakuru.